ಇಲ್ಲಿ ಅದನ್ನಿಟ್ಟಂತದ್ದು ಒಂದು ಕಸಕ್ಕೋಸ್ಕರ ಇಟ್ಟಂತ ಜಾಗ. ಬೆಂಗಳೂರು ಬೆಳೀತಾ ಇದೆ, ಗಾರ್ಬೇಜ್ ಅದನ್ನ ಒಂದು ಸರ್ಕಾರಕ್ಕೋಸ್ಕರ ಮಾಡಿದಂತ ಒಂದು ತೆರವುಗೊಳಿಸಿರೋದು. ಆದ್ರೆ ಇದಕ್ಕೆ ರಿಯಾಕ್ಟ್ ಮಾಡಿದಾರಲ್ಲ ಯಾರು?
ಅದಕ್ಕೆ ಹೇಳ್ದೆ.
Kerala chief minister. Kerala chief minister ಕರ್ನಾಟಕಕ್ಕೂ ಏನ್ ಸಂಬಂಧ ಇರ್ಲೇಬೇಕಲ್ಲ ಏನಾರು, ಇಲ್ಲದೆ ಇರೋದಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಎಷ್ಟೋ ಕಡೆ ಬಿ ಡಿ ಎನಲ್ಲಿ ನಾನೂರು ಮನೆ ಐನೂರು ಮನೆ ತೆರವುಗೊಳಿಸ್ತಾರೆ. ಆವಾಗ ಕೇರಳ ಚೀಫ್ ಮಿನಿಸ್ಟರ್ ಮಾತಾಡಿಲ್ಲ, ಇವಾಗ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂದ್ರೆ ಇವರೆಲ್ಲರೂ ಸಹ ಟೆರರಿಸ್ಟ್ಗಳು, ಕುಕ್ಕರ್ ಬಾಂಬ್ಗಳು, ಇವ್ರುಗಳಿರುವಂತ ಪ್ರದೇಶ. ಇಲ್ಲಿ ಇದಕ್ಕೆ ಬಹಳ ಪ್ರಮುಖವಾಗಿರೋಂಥದ್ದು ಪಿಣರಾಯಿ ಕೇರಳ ಮುಖ್ಯಮಂತ್ರಿ ಅವರ ಅಳಿಯ ಮೊಹಮ್ಮದ್ ರಿಯಾಜ್ ಅವರ ಬೆಂಬಲಿಗರು ಇವತ್ತಿಲ್ಲಿರುವಂತದ್ದು. ಅವರ ಬೆಂಬಲಿಗರು ಅವ್ರ ಬೆಂಬಲ ಸೂಸೋದಿಕ್ಕೆ ಮೊಹಮ್ಮದ್ ರಿಯಾಜ್ ಕೇರಳ ಮುಖ್ಯಮಂತ್ರಿ ಅಳಿಯ ಬಂದು ಅವ್ರಿಗೆಲ್ಲರೂ ಇಲ್ಲಿ ಅಲ್ಲಿರೋ ಎಂ ಪಿಗಳನ್ನ ಎಂ ಎಲ್ ಎಗಳನ್ನೆಲ್ಲ ಕಳಿಸಿ ನಿಮ್ ಜೊತೆಗೆ ನಾವ್ ಇದೀವಿ ಅಂತ ಹೇಳಿರೋಂತ ಕೆಲಸ ಮಾಡಿರೋದು ಕೇರಳ ಮುಖ್ಯಮಂತ್ರಿ ಮೊಹಮ್ಮದ್ ರಿಯಾ ಕೇರಳ ಮುಖ್ಯಮಂತ್ರಿ ಅಳಿಯ ಮೊಹಮ್ಮದ್ ರಿಯಾಜ್ ಇಂದ ಇವೆಲ್ಲ ಆಗ್ತಾ ಇದೆ.
ಸರ್, ಇನ್ನೊಂದು ಇಲ್ಲಿ ಬಾಂಗ್ಲಾದೇಶ ಅವ್ರು ಯಾರೂ ಇಲ್ಲ, ಬಿಜೆಪಿ ಅವರು ಯಾವ್ದು ಕೂಡ ಪ್ರೂಫ್ ಇದ್ದೆ ಮಾತಾಡ್ತಾರೆ ಅಂತ ಸ್ಥಳೀಯ ಶಾಸಕರು ಕೃಷ್ಣ ಬೈರೇಗೌಡರು ಇವತ್ತು ಹೇಳಿರುವಂತದ್ದು.
ಈಗ ಒಂದ್ ಹೇಳ್ತೀನಿ ಕೇಳಿ, ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಇದೀನಿ ಅಂತ ಹೇಳ್ತಾರೆ. ನೀವು ಗೂಗಲ್ ಮ್ಯಾಪ್ ನೋಡಿದ್ರೆ ಎರಡು ವರ್ಷದಿಂದನೇ ಯಾರು ಇಲ್ಲ. ಇಪ್ಪತ್ತೈದು ವರ್ಷದಿಂದ ಎರಡು ಸರ್ಕಾರ ಇರೋದು ಯಾರ ಸರ್ಕಾರದಲ್ಲಿ? ಇವ್ರ ಸರ್ಕಾರ ಇರುತ್ತೆ. ಎಲ್ಲಿಂದ ಬಂದ್ಬಿಡ್ತಾರೆ ಏಕಾಏಕಿ? ಅದೇನು ಉದ್ಭವ ಆಗಿರುವಂತ ಅಲ್ವಲ್ಲ, ಬಂದ್ ಸೇರ್ಕೊಂಡ್ರು. ಇದಕ್ಕೆ ನಮ್ಮ ರಾಜ್ಯದ ಸರ್ಕಾರಕ್ಕಿಂತ ಇದರಲ್ಲಿ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ಅಳಿಯ ಮಹಮ್ಮದ್ ರಿಯಾಜ್ ಇಂದಾನೆ ಇದೆಲ್ಲ ಆಗ್ತದೆ.
ಸರ್, ಒತ್ತುವರಿ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಒಂದಿಷ್ಟು ಫೋಟೋಗಳನ್ನು ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಹಚ್ಚಿರೋದು. ಅಲ್ಲಿ ತಮ್ಮೇಶ್ ಗೌಡರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ. ಆ ಪ್ರಮುಖ ವ್ಯಕ್ತಿಗಳೇನಿದ್ದಾರೆ ಅವರಿಬ್ರು.
ನೀವೊಂದ್ ತಿಳ್ಕೊಳ್ಳಿ, ಇವಾಗ ನಾನು ಈ ಕಾರ್ಯಕ್ರಮ ಮುಗಿಸಿ ಹೊರಗಡೆ ಹೋಗ್ತಾ ಇದ್ದೀನಿ, ನನ್ ಜೊತೆನೂ ಒಂದಷ್ಟು ಫೋಟೋ ತೆಗ್ಸ್ಕೊಂಡು ಏನ್ ಮಾಡಕ್ಕಾಗತ್ತೆ? ಏನ್ ಮಾಡಕ್ಕಾಗತ್ತೆ? ಫೋಟೋ ತೆಗೆಸ್ಕೊಂಡಷ್ಟು ಮಾತ್ರಕ್ಕೆ ಎಲ್ಲ ಸಂಬಂಧಗಳನ್ನು ಕಟ್ಟಕ್ಕಾಗಲ್ಲ. ಹೋಗೋವಾಗ ಇವಾಗ ನನ್ನ ಹತ್ರ ಒಂದ್ ಐವತ್ತು ಜನ ಫೋಟೋ ಇಟ್ಕೊಂಡು, ಅದು ನಿರ್ಮಾಪಕ ಮುನಿರತ್ನ ಅಂತ ಇಟ್ಕೊಂಡ್ರು ಅಥವಾ ಶಾಸಕ ಅಂತ ಇಟ್ಕೊಂಡ್ರು, ಒಟ್ನಲ್ಲಿ ಫೋಟೋ ಅಂತೂ ಇದೆ.
ಬಟ್ ಎರಡ್ ಸಾವಿರದ ಇಪ್ಪತ್ತೊಂದರದ್ದು ಮಾರ್ಕ್ ಮಾಡಿ ಹೇಳ್ತೀರ ಅಲ್ಲ ಅಲ್ಲ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಒತ್ತುವರಿ ಜಾಸ್ತಿ ಆಗಿರೋದು ಬಿಜೆಪಿ ಆಡಳಿತ ಇತ್ತು, ಅವರೇ ಕರ್ಕೊಂಡ್ಬಂದು ಇಲ್ಲಿ ಕೂರ್ಸಿರೋದು ಅನ್ನೋದು.
ಏನನ್ನ ಇರ್ಲಿ, ಫೋಟೋ ಇಟ್ಕೊಂಡು ಅದ್ರ ಮೇಲೆ ಮಾತಾಡೋದು. ಆಯ್ತು, ಒತ್ತುವರಿ ತಾನೆ. ಒತ್ತುವರಿದಾರರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವ್ ಯಾಕೆ ಬಿಲ್ಡಿಂಗ್ ಅಲ್ಲಿ ಕೊಡ್ತೀರಿ? ಹತ್ತತ್ತು ವರ್ಷದಿಂದ ಒಂದೊಂದ್ ಲಕ್ಷ ಕಟ್ಬಿಟ್ಟು ಎಷ್ಟು ಜನ ಕಾಯ್ತಾವ್ರೆ? ಫಸ್ಟ್ ಸೀನಿಯಾರಿಟಿ ಪ್ರಕಾರ ಕೊಡಿ. ನೀವು ಕೊಡ್ಲೇಬೇಕಾ? ಆಯ್ತು. ಒರಿಜಿನಲ್ ಇದಾರಾ? ಆಯ್ತು. ಯಾವ ರೀತಿ ಕೊಡ್ಬೇಕು? ಕಾಯ್ತಾ ಇರೋರು ಎಷ್ಟು ಜನ ಇದ್ದಾರೆ?
ಇಡೀ ರಾಜ್ಯ ಎಲ್ಲ ಕಾಯ್ತಾ ಇದಾರಲ್ಲ, ಒಂದೊಂದು ಲಕ್ಷ ಕಟ್ಬಿಟ್ಟು ಅವ್ರಿಗೆ ಕೊಡ್ತಾ ಇಲ್ಲ. ವಲಸೆ ಬಂದಿರೋದು ನಿಜ, ಕೇರಳ ಮುಖ್ಯಮಂತ್ರಿ ಹೇಳಿದ್ದು ನಿಜ. ಹೇಳಿದ ತಕ್ಷಣ ಮನೆ ಕೊಡ್ತೀರಲ್ಲ, ಯಾಕೊಂದು ಹತ್ತು ವರ್ಷದಿಂದ ಕಾಯ್ತಾರೋ ಕೊಡ್ತಾ ಇಲ್ಲ? ಕೊಡಿ ಅವ್ರಿಗೂನು. ಅವ್ರು ಕೊಟ್ಟು ಹತ್ತು ಸಾವಿರ ಕಂಪ್ಲೀಟ್ ಆದ್ಮೇಲೆ ಇವ್ರು ಕೊಡಿ. ಅವ್ರು ಒರಿಜಿನಲ್ ಇಲ್ಲಿ ನಮ್ಮ ರಾಜ್ಯದವ್ರೇ ಆಗಿದ್ರೆ, ವಲಸೆ ಬಂದು ಇಲ್ಲಿ ಏನು ಇಲ್ಲದೆ ಬಂದು ಸರ್ಕಾರಿ ಜಾಗದಲ್ಲಿ ಅತಿಕ್ರಮ ಪ್ರವೇಶ ಮಾಡಿ ಎಲ್ಲ ಏಕಾಏಕಿ ಉದ್ಭವ ಆಗ್ಬಿಟ್ಟು ಇದ್ರನ್ನ ಇನ್ನೂ ನಾವು ತಡೆಗಟ್ಟಿಲ್ಲ ಅಂದ್ರೆ ಎಲ್ಲಿಗೆ ಹೋಗತ್ತೆ? ಬೆಂಗಳೂರು ಹೀಗೆ ಹಾಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಸು ಹಾಲ್ ಕರಿಯೋ ಕೆಚ್ಚಲು ಕುಯ್ದ್ರೆ ಕುಯ್ದವನು ಹುಚ್ಚ ಅಂತ ಹೇಳ್ಬಿಟ್ಟು ಅವನಿಗೆ ಕರ್ಕೊಂಬಂದ್ಬಿಟ್ಟು. ಏ ಓಂ ಶಕ್ತಿ ಮಾಲೆ ಅಲ್ಲಪ್ಪ, ಇನ್ ಮುಂದಕ್ಕೆ ನೀವು ರೋಡಲ್ಲಿ ಗಣೇಶನು ಇಡಕ್ಕಾಗಲ್ಲ, ಓಂ ಶಕ್ತಿನೂ ಆಗಲ್ಲ, ಅಯ್ಯಪ್ಪನೂ ಆಗಲ್ಲ. ಆಶ್ಚರ್ಯ ಪಡೋದೇನ್ ಗೊತ್ತಾ, ಬೆಂಗಳೂರು ಕರ್ಗಾನೇ ನಿಂತ್ರು ನಿಂತ್ಬಿಡತ್ತೆ. ಅದು ಆಶ್ಚರ್ಯ ಪಡ್ಬೇಡ್ರಿ. ಬೆಂಗಳೂರು ಕರ್ಗಾನು ಮಾಡೋದು ಬೇಡ ಅಂತ ಹೇಳೋ ದಿನಗಳು ತುಂಬಾ ದೂರ ಇಲ್ಲ, ಸ್ವಲ್ಪ ಟೈಮ್ ತಗೊಳತ್ತೆ.